ಈಗ ದೀರ್ಘವಾಗಿ ಉಸಿರನ್ನು ತೆಗೆಯುತ್ತಾ ಕೈಯೆಲ್ಲ ಮೇಲೆ ಚಾಚಿ, ತಲೆ ಹಿಂಬದಿಗೆ.
ಈಗಾಗಲೇ ಎಲ್ಲರಿಗೂ ತಿಳಿದ ರೀತಿಯಲ್ಲಿ ಭಾರತದ ಒಂದು ಪರಂಪರೆಯಲ್ಲಿ ಬೆಳೆದು ಬಂದಂಥ ಒಂದು ಶಿಕ್ಷಣ ಪದ್ಧತಿ ಹೇಳಿದರೆ ಯೋಗ.
ಆ ಥರ ಸ್ಕಿಲ್ ಅದರಲ್ಲಿ ಡೆವಲಪ್ ಆಗುತ್ತೆ ಅಂತ ನಮ್ಮ ಅನಿಸಿಕೆ.
ಖಂಡಿತವಾಗ್ಲೂ.
ಅದರಿಂದಾಗಿ ನಾವು ಮಕ್ಕಳಿಗೆ ಅದನ್ನು ಚಿಕ್ಕಂದಿನಿಂದಲೇ ಬೆಳೆಸಬೇಕು, ಅದನ್ನು ಹೇಳಿಕೊಡ್ಬೇಕು, ಪ್ರತಿದಿನ ಅವರಿಗೆ ಅಭ್ಯಾಸ ಮಾಡುವ ಹಾಗೆ ಮಾಡಬೇಕು, ಆ ಎನ್ವಿರಾನ್ಮೆಂಟನ್ನು ಅವ್ರಿಗೆ ಕೊಡಬೇಕು ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Deepika dream world ಚಾನಲ್ಗೆ ತಮಗೆಲ್ರಿಗೂ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಮೊದಲನೇದಾಗಿ ಇವತ್ತು ವಿಶ್ವ ಯೋಗ ದಿನಾಚರಣೆ ಆಗಿರುವುದರಿಂದ ಭಾರತ ದೇಶಾದ್ಯಂತ ಇಡೀ ಜನತೆಗೆ ನಾನು ವಿಶ್ವ ಯೋಗ ದಿನಾಚರಣೆ ಶುಭಾಶಯನ ಹೇಳ್ತೀನಿ. ಹಾಗೆಯೇ ನಾನು ಇವತ್ತು ಇರುವಂಥದ್ದು ಶ್ರೀ ರಾಮಕೃಷ್ಣ ಅನುದಾನಿತ ಹಿರಿಯ ಪ್ರಾಥಮಿಕ ಶಾಲೆ ಬಡ್ಡಡ್ಕ, ಅಂದರೆ ನನ್ನ ಮಗ ಚಿನ್ನುನ ಸೇರಿಸಿರುವಂತಹ ಶಾಲೆಯಲ್ಲಿದ್ದೀನಿ. ಅಂದರೆ ಇಲ್ಲಿ ಶಾಲೆಯಲ್ಲಿ ಮಕ್ಕಳು, ಟೀಚರ್ಸು ಹಾಗೆಯೇ ಪೇರೆಂಟ್ಸು ಸೇರಿ ಈ ಯೋಗ ದಿನಾಚರಣೆಯನ್ನು ಒಂದು ಆಚರಣೆ ಮಾಡ್ತಾ ಇದ್ದಾರೆ. ಹಾಗೆಯೇ ಇಲ್ಲಿ ಯೋಗವನ್ನು ಮಕ್ಕಳಿಗೆ ಕಲಿಸಿಕೊಡಲಿಕ್ಕೆ ಬಡ್ಡಡ್ಕ ಹೆಲ್ತ್ ಸೆಂಟರ್ನ ಕಮ್ಯುನಿಟಿ ಹೆಲ್ತ್ ಆಫೀಸರ್ ಆಗಿರುವಂತಹ ನಮಿತಾ ಮೇಡಮ್ ಕೂಡ ಬಂದಿದ್ದಾರೆ. ಮಕ್ಕಳಿಗೆ ಯೋಗ ಕಲಿಸುವ ಸಲುವಾಗಿ ಅವರು ಬಂದಿದ್ದಾರೆ. ಹಾಗೆಯೇ ಅವರು ಪ್ರತಿನಿತ್ಯ ಯೋಗ ಅಭ್ಯಾಸವನ್ನು ಮಾಡ್ತಾ ಇರುವುದರಿಂದ ಅವರನ್ನು ಶಾಲೆ ವತಿಯಿಂದ ಕರೆಸಿದಾರಂತೆ. ಹಾಗೆಯೇ ಇಲ್ಲಿನ HM ಆಗಿರುವಂತಹ ರಾಧಾಕೃಷ್ಣ ಸರ್ ಹಾಗೆಯೇ ಉಳಿದ ಎಲ್ಲ ಟೀಚರ್ಸು, ಪೇರೆಂಟ್ಸ್ ಎಲ್ಲರೂ ಸೇರಿ ಮಕ್ಕಳ ಜೊತೆ ಅವರು ಜೊತೆಯಾಗಿ ಯೋಗ ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇದ್ದಾರೆ. ನಾವು ಕೂಡ ಇಲ್ಲಿ ಪಾಲ್ಗೊಳ್ಳೋಣ. ಅದಕ್ಕಿಂತ ಮುಂಚೆ ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲನ್ನು ನೋಡ್ತಾ ಇದ್ದೀರಿ ಅನ್ನೋದಾದರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿ ಬರುವಂಥ ಬೆಲ್ ಐಕನ್ ಒತ್ತಿ ಆಲ್ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದ ಎಲ್ಲ ನೋಟಿಫಿಕೇಶನ್ ಮೊದಲನೇದಾಗಿ ನಿಮಗೆ ತಲುಪುತ್ತೆ ಅಂತ ಹೇಳ್ತಾ, ಹಾಗೆ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ, ಪೂರ್ತಿಯಾಗಿ ನೋಡಿ. ನಿಮಗೆ ವಿಡಿಯೋ ಕೊನೆಯಲ್ಲಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ ಬನ್ನಿ.
My name is Nikita MD. I am 7th standard. I am reading the story with name The Hare and the Tortoise. I played of time, so he they.
ಹಾಗೆಯೇ ಸ್ನೇಹಿತರೆ, ಬೆಳಗಿನ ಸಮಯದಲ್ಲಿ ಮಕ್ಕಳಿಗೊಂದಿಷ್ಟು ವ್ಯಾಯಾಮ, ಒಂದಿಷ್ಟು ಕತೆಗಳು, ಜೊತೆಗೆ ರಸಪ್ರಶ್ನೆ, ಹಾಗೆಯೇ ನಾಡಗೀತೆಯೊಂದಿಗೆ ಶಾಲೆ ಪ್ರಾರಂಭಗೊಳ್ಳುತ್ತದೆ. ಇನ್ನು ಇದಿಷ್ಟು ಇಲ್ಲಿ ನಡೆಯುವಂತಹ ಪ್ರತಿನಿತ್ಯದ ಮಕ್ಕಳ ದಿನಚರಿಯಾದರೆ, ಇನ್ನು ಯೋಗ ದಿನಾಚರಣೆಯನ್ನು ಶಾಲೆಯಲ್ಲಿ ಹೇಗೆ ಆಚರಿಸ್ತಾರೆ ಅಂತ ನೋಡೋಣ ಬನ್ನಿ.
ದೇಶದಲ್ಲಿ ಮತ್ತು ಇಡೀ ಪ್ರಪಂಚದಲ್ಲಿ ವಿಶ್ವ yoga ಡೇ ಆಚರಿಸಲಾಗ್ತದೆ. ಇದೊಂದು ವಿಶ್ವಕ್ಕೆ ಕೊಡುಗೆಯಾಗಿ ಕೊಟ್ಟದ್ದು ಭಾರತೀಯರು. ಇದರ ಪರಂಪರೆ ಬಹಳ ಹಿಂದಿನ ಕಾಲದಲ್ಲಿ, ಅಂದರೆ ಋಷಿಮುನಿಗಳ ಕಾಲದಲ್ಲಿ ನಮ್ಮ ಭಾರತ ದೇಶದಲ್ಲಿ ಹುಟ್ಟಿಕೊಂಡಂಥ ಒಂದು ಯೋಗ. ಇದರ ಮೂಲಕ ಜೀವನ ಧ್ಯಾನ ಮಾಡುವಂಥದ್ದು ಮತ್ತು ಈ ಜೀವನ ಕೌಶಲ, ಇದರ ಆಧಾರದಲ್ಲೇ ನಮ್ಮ ಜೀವನ ಮುಂದೆ ನಡಿಬೇಕು ಅಂತೇಳಿ ನಮ್ಮ ಹಿರಿಯರು ಹೇಳಿಕೊಟ್ಟದ್ದು. ಈಗ ಅದನ್ನು ನಮ್ಮ ಪ್ರಧಾನಮಂತ್ರಿಗಳು ಯೋಗವನ್ನು ಇಡೀ ವಿಶ್ವದಲ್ಲಿ, ಭಾರತದಲ್ಲಿ ಮಾತ್ರ ಅಲ್ಲ, ವಿಶ್ವದಲ್ಲಿ ಕೂಡ ಆಚರಿಸಬೇಕು ಅಂತೇಳಿ ಕರೆ ಕೊಟ್ಟ ಮೇರೆಗೆ ಪ್ರತಿ ವರ್ಷ ಜೂನ್ 21ರಂದು ವಿಶ್ವ yoga ಡೇನಲ್ಲಿ ಆಚರಿಸಲಾಗ್ತದೆ. ಹಾಗಾಗಿ ನಮ್ಮ ಶಿಕ್ಷಣ ಇಲಾಖೆಯ ಸುತ್ತೋಲೆ ಪ್ರಕಾರ ಪ್ರತಿ ವರ್ಷ ನಾವು ಜೂನ್ 21ರಂದು ಪ್ರತಿ ಶಾಲೆಗಳಲ್ಲಿ, ಪ್ರೈಮರಿ ಶಾಲೆ ಇರ್ಬೋದು, ಹೈಸ್ಕೂಲ್ ಇರ್ಬೋದು, ಕಾಲೇಜುಗಳಲ್ಲಿ ಇರ್ಬೋದು, ಸಾಮೂಹಿಕವಾಗಿ ಒಂದು yoga ಡೇನಲ್ಲಿ ಈ ದಿವಸ ನಾವು ಆಚರಿಸ್ತಾ ಇದ್ದೇವೆ. ಈ ಒಂದು ಯೋಗ ಕಾರ್ಯಕ್ರಮವನ್ನು ನಡೆಸಿಕೊಡುವುದಕ್ಕೆ ನಮ್ಮ ಬಡ್ಡಡ್ಕ ಸಮುದಾಯ ಆರೋಗ್ಯಾಧಿಕಾರಿ ಶ್ರೀಮತಿ ನಮಿತಾರವರು ನಮ್ಮೊಂದಿಗೆ ಸೇರಿಕೊಂಡಿದ್ದಾರೆ. ಅವರಲ್ಲಿ ಕೇಳಿಕೊಂಡ ಮೇರೆಗೆ ಅವರು ಬಹಳ ಸಂತೋಷದಿಂದ ಒಪ್ಪಿಕೊಂಡಿದ್ದಾರೆ. ಈ ಮೊದಲು ಕೂಡ ನಿಮಗೆ ಅವರು ಯೋಗ ಎಲ್ಲ ಹೇಳಿಕೊಟ್ಟದ್ದು ನಿಮಗೆ ನೆನಪಿರ್ಬೋದು. ಈ ಒಂದು ಕಾರ್ಯಕ್ರಮವನ್ನು ಅವರು ನಮ್ಮೊಂದಿಗೆ ಇದ್ದುಕೊಂಡು ನಡೆಸಿಕೊಡ್ತಾರೆ. ಮತ್ತು ಈ ಕಾರ್ಯಕ್ರಮಕ್ಕೆ ನಮ್ಮ ಪೋಷಕರಾದ ದೀಪಿಕಾ, ಆಮೇಲೆ ನಮ್ಮ ರವಿಚಂದ್ರ ಕಲ್ಲಬಳ್ಳಿಯವರು, ರವಿಯಣ್ಣ ಇವರೆಲ್ಲ ಇದ್ದಾರೆ. ನಮ್ಮ ಶಿಕ್ಷಕ ಸಿಬ್ಬಂದಿಗಳು ಕೂಡ ಇದ್ದಾರೆ. ಎಲ್ಲರಿಗೂ ಸ್ವಾಗತ ಮಾಡುತ್ತಾ ಈ ಒಂದು ಕಾರ್ಯಕ್ರಮವನ್ನು ಶ್ರೀಮತಿ ನಮಿತರವರು ನಡೆಸಿಕೊಡಬೇಕಾಗಿ ಶಾಲಾ ಪರವಾಗಿ ನಾನು ನಿಮಗೆ ಸ್ವಾಗತ ಕೋರ್ತಾ ಇದ್ದೇನೆ.
ಎಲ್ಲರಿಗೂ ನಮಸ್ತೆ. ಶಾಲೆ ಶಿಕ್ಷಕ ವೃಂದ ಹಾಗೂ ಎಲ್ಲ ಪೋಷಕರಿಗೂ ಹಾಗೂ ಎಲ್ಲ ಮಕ್ಕಳಿಗೂ ನನ್ನ ವಂದನೆಗಳು. ನಾನು ನಮಿತಾ, ಸಮುದಾಯ ಆರೋಗ್ಯ ಅಧಿಕಾರಿ, ಆಯುಷ್ಮಾನ್ ಆರೋಗ್ಯ ಮಂದಿರ, ಬದಿಯಡ್ಕ. ಇವತ್ತು ವಿಶ್ವ ಯೋಗ ದಿನ. ಅದರ ಪ್ರಯುಕ್ತ ಶಾಲೆಯಲ್ಲಿ ನೀವು ಯಾವಾಗಲೂ ಯೋಗ ಮಾಡ್ತೀರಾ, ಎಕ್ಸಸೈಸ್ ಎಲ್ಲ ಮಾಡ್ತೀರಲ್ಲ? ಎಕ್ಸಸೈಸ್ ಎಲ್ಲ ಗೊತ್ತಲ್ಲ ನಿಮಗೆ? ನಾನು ಕೆಲವೊಂದು ನನಗೇನು ಗೊತ್ತಿದೆಯೋ ಆ ಯೋಗನ ನಾನು ನಿಮ್ಗೆ ಹೇಳ್ಕೊಡ್ತೀನಿ. ಯಾಕಂದರೆ ನಾನು ಯೋಗ ಟೀಚರ್ ಅಲ್ಲ, ಆದರೆ ನನಗೆ ಎಷ್ಟು ಗೊತ್ತಿದೆಯೋ ಅಷ್ಟು ಯೋಗನ ನೀವು ದಿನನಿತ್ಯ ಏನು ಮಾಡ್ಬೋದು ಮಕ್ಕಳಾಗಿ ಅದನ್ನು ನಾನು ನಿಮಗೆ ಹೇಳಿಕೊಡ್ತೇನೆ. ಅದು ನೀವು ದಿನನಿತ್ಯ ಮಾಡಬೇಕು. ಮಾಡ್ತೀರಾ? ನೀವು ಬರೀ ಶಾಲೆಯಲ್ಲಿ ಮಾತ್ರ ಅಲ್ಲ, ಮನೆಯಲ್ಲಿ ಕೂಡ ಮಾಡ್ಬೋದು ಅಲ್ವಾ? ಆಮೇಲೆ ನಿಧಾನಕ್ಕೆ ತಲೆಯನ್ನ ಹೀಗೆ ತನ್ನಿ, ಎಷ್ಟು ಸಾಧ್ಯನೋ ಅಷ್ಟು ಹಿಂದಕ್ಕೆ. ಈಗ ತಲೆಯನ್ನ ಆಗ ಮಾಡಿದ್ರಲ್ಲ ಹಾಗೆ ಒಳಗಡೆ. ಈಗ ನಮಸ್ಕಾರಾಸನ. ನಿಧಾನಕ್ಕೆ ಬರಬೇಕು. ದೀರ್ಘವಾಗಿ 5 ಸಲ ಉಸಿರಾಡಿ, ನಿಧಾನಕ್ಕೆ. ಈಗ ದೀರ್ಘವಾಗಿ ಉಸಿರನ್ನು ತೆಗೆಯುತ್ತಾ ಕೈಯನ್ನ ಮೇಲೆ ಚಾಚಿ, ತಲೆಯ ಹಿಂಬದಿಗೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು. ಊರ್ಧ್ವಾಸನ. ಚಾಚಿ, ಮಾಡಿ ಮಾಡಿ, ಮಾಡಿ. ಹಾಗೆ ಉಸಿರನ್ನ ಬಿಡುತ್ತಾ ಪಾದದ ಅಕ್ಕಪಕ್ಕದಲ್ಲಿ ಇಡಿ ಕೈಗಳನ್ನ. ಪಾದಹಸ್ತಾಸನ. ಈಗ ಎಡಗಾಲನ್ನ ಎಷ್ಟು ಸಾಧ್ಯನೋ ಅಷ್ಟು ಹಿಂಬದಿಗೆ ಚಾಚಿ, ಕೈಗಳನ್ನ ಬಲದ ಕೈಯ ಪಕ್ಕದಲ್ಲಿ ಇಡಿ. ಚಾಚಬೇಕು, ಹಿಂದೆ ಚಾಚಬೇಕು, ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು.
ತಲೆಯನ್ನ ಮೇಲೆ ನೋಡಿ, ಎಷ್ಟು ಸಾಧ್ಯ ಆಗುತ್ತೋ ಹಿಂದೆಗೆ ಅಷ್ಟು. ನಿಧಾನಕ್ಕೆ ಎಲ್ಲ ಹಣೆ, ಹೀಗೆ ಹಣೆ ಹಣೆ. ಹಾ, ಸರಿ ಸರಿ. ಆಯ್ತಾ? ಸಾಷ್ಟಾಂಗ ಪ್ರಣಿಪಾತಾಸನ. ಈಗ ನಿಧಾನಕ್ಕೆ ತಲೆಯನ್ನ ಎತ್ತಿ ಕೈಗಳನ್ನ ನೇರವಾಗಿಡ್ಬೇಕು. ಹಾ, ಇಲ್ಲಿ ನೋಡಿ, ಇಲ್ಲಿ ಕರೆಕ್ಟ್ ಮಾಡ್ತಾ ಇದ್ದಾರೆ. ಶುರು ಮಾಡ್ತಾರೆ. ಮುಂದೆ ಇರೋರು ಚಂದ ಮಾಡ್ತಾ ಇದ್ದಾರೆ ನೋಡಿ, ಸ್ಟ್ರೈಟ್ ಹೀಗೆ ನೋಡಿ. ಭುಜಂಗಾಸನ.
ಫ್ರೆಂಡ್ಸ್, ನೋಡಿದ್ರಲ್ಲ, ಇವತ್ತು ನಾವು ಶಾಲೆಯಲ್ಲಿ ಇದ್ದೀವಿ. ಮೊದಲನೇದಾಗಿ ವಿಶ್ವ ಯೋಗ ದಿನಾಚರಣೆಯ ಪ್ರಯುಕ್ತ ಇಲ್ಲಿ ಮಕ್ಕಳ ಯೋಗವನ್ನ ಕೂಡ ನೀವು ನೋಡಿದ್ರಿ. ನಾವು ಈಗ ಇರುವಂತದ್ದು ಶ್ರೀರಾಮಕೃಷ್ಣ ಅನುದಾನಿತ ಹಿರಿಯ ಪ್ರಾಥಮಿಕ ಶಾಲೆ ಬಡ್ಡಡ್ಕ. ಹಾಗೆಯೇ ನಮ್ಮ ಜೊತೆ ಈ ಶಾಲೆಯ ಒಂದು HM ಆಗಿರುವಂತಹ ಶ್ರೀಯುತ ರಾಧಾಕೃಷ್ಣ ಸರ್ ಕೂಡ ಇದ್ದಾರೆ. ಹಾಗೆಯೇ ಇಲ್ಲಿ ಬಡ್ಡಡ್ಕ ಆಯುಷ್ಮಾನ್ ಆರೋಗ್ಯ ಮಂದಿರ, ಹಾಗೆಯೇ ಕಮ್ಯುನಿಟಿ ಹೆಲ್ತ್ ಆಫೀಸರ್ ಆಗಿರುವಂತಹ ನಮಿತಾ ಮೇಡಮ್ ಕೂಡ ಇದ್ದಾರೆ. ಹಾಗೆಯೇ ಮಕ್ಕಳ ಯೋಗ ಎಲ್ಲ ನೋಡಿದ್ವಿ. ಹಾಗೆಯೇ ಯೋಗಕ್ಕೆ ಸಂಬಂಧಪಟ್ಟಿರುವ ಹಾಗೆ ಯೋಗವನ್ನು ಯಾಕೆ ಮಾಡಬೇಕು, ಇಲ್ಲಿ ಮಕ್ಕಳ ಕೈಯಲ್ಲಿ ಯೋಗವನ್ನು ಯಾಕೆ ಮಾಡಿಸಿದ್ದಾರೆ ಅನ್ನೋ ಒಂದು ಮೂಲ ಉದ್ದೇಶವನ್ನು ನಾವು ಇವರ ಹತ್ರನೇ ಕೇಳಿ ತಿಳ್ಕೊಳ್ಳೋಣ. ಸರ್, ಮೊದಲನೇದಾಗಿ ಮಕ್ಕಳ ಹತ್ರನೇ ನಮಸ್ಕಾರ ಸರ್. ಮೊದಲನೇದಾಗಿ ಮಕ್ಕಳ ಹತ್ರ ನಾವು ಶಾಲೆಯಲ್ಲಿ ಯೋಗವನ್ನು ಮಾಡಿಸುವ ಉದ್ದೇಶ, ಮೂಲ ಉದ್ದೇಶ ಏನು, ಹಾಗೆಯೇ ಇದರಿಂದ ಮಕ್ಕಳಿಗೆ ಆಗುವ ಪ್ರಯೋಜನಗಳೇನು?
ನಮಸ್ತೆ ನಮಸ್ತೆ.
ಈಗಾಗಲೇ ಎಲ್ಲರಿಗೂ ತಿಳಿದ ರೀತಿಯಲ್ಲಿ ಭಾರತದ ಒಂದು ಪರಂಪರೆಯಲ್ಲಿ ಬೆಳೆದು ಬಂದಂಥ ಒಂದು ಶಿಕ್ಷಣ ಪದ್ಧತಿ ಹೇಳಿದರೆ ಯೋಗ. ಮೊದಲು ಶಾಲೆಯಲ್ಲೆಲ್ಲ ಇರಲಿಲ್ಲ. ಗುರುಕುಲದಲ್ಲಿ ಈ ಶಿಕ್ಷಣ ಮಕ್ಕಳಿಗೆ ಕೊಡ್ತಿರುವಾಗ ಅಲ್ಲಿಂದಲೇ ಯೋಗದ ಆ ಒಂದು ಹಂತದಿಂದಲೇ ಎಲ್ಲ ಶಿಕ್ಷಣವನ್ನು ಕಲಿಸುತ್ತಾ ಬರ್ತಿದ್ದರು. ಆ ಮೂಲಕ ಮಕ್ಕಳೆಲ್ಲ ತಮ್ಮ ಜೀವನದ ಶೈಲಿಯನ್ನು ಅದರಿಂದಲೇ ಅಳವಡಿಸಿಕೊಳ್ಳುತ್ತಾ ಜೀವನವನ್ನು ರೂಪಿಸಿಕೊಳ್ತಿದ್ದರು. ಈಗ ವಿಶ್ವಕ್ಕೆ ಯೋಗವನ್ನು ಕೊಡುಗೆಯಾಗಿ ಕೊಟ್ಟದ್ದು ನಮ್ಮ ಭಾರತ ದೇಶ. ಈಗಿನ ಪ್ರಧಾನಮಂತ್ರಿಗಳ ಒಂದು ನೇತೃತ್ವದಲ್ಲಿ ಅವರು ವಿಶ್ವ yoga ಡೇ ಅಂತೇಳಿ ಆಚರಿಸಬೇಕು ಅಂತೇಳಿ ಒಂದು ಕರೆ ಕೊಟ್ಟಿದ್ದಾರೆ ಇಡೀ ವಿಶ್ವ ಸಮುದಾಯಕ್ಕೆ. ಅವರ ಕರೆಯನ್ನು ಒಪ್ಪಿಕೊಂಡು ಇಡೀ ಪ್ರಪಂಚದಲ್ಲಿ ವಿಶ್ವ yoga ಡೇ ಅಂತೇಳಿ ಜೂನ್ 21ರಂದು ಆಚರಿಸ್ತಾ ಬರ್ತಾ ಇದೆ. ಹಾಗೆಯೇ ನಮ್ಮ ಶಾಲಾ ಶಿಕ್ಷಣ ಇಲಾಖೆಯವರು ಕೂಡ ನಮಗೆ ವಿಶ್ವ ಆರೋಗ್ಯ yoga ಡೇಯನ್ನು ಈ ಜೂನ್ 21ರಂದೇ ಮಾಡಬೇಕು ಅಂತೇಳಿ ನಮಗೆ ಸುತ್ತೋಲೆ ಕೂಡ ಕೊಟ್ಟಿದೆ. ಈ ಸುತ್ತೋಲೆಯಲ್ಲಿ ಈ ಸಲ ವಿಶೇಷ ಅಂತ ಹೇಳಿದರೆ, ಜೂನ್ 21 ಇವತ್ತು ಶುಕ್ರವಾರ, ಶನಿವಾರದ ದಿವಸದ ನೀವು ವರ್ಕಿಂಗ್ ಡೇಯನ್ನು ಇವತ್ತು ಮಾಡಿ, ಶನಿವಾರ ಪೂರ್ತಿ ಶಾಲೆಯ ಮಾಡಿ ಮಕ್ಕಳಿಗೆ ಪಾಠ ಪ್ರವಚನವನ್ನು ಮಾಡಿ ಅಂತ ಹೇಳಿದ್ದಾರೆ. ಇವತ್ತಿನ ಒಂದು ಅವಧಿಯನ್ನು ನೀವು ಯೋಗಕ್ಕೆ ಮಕ್ಕಳಿಗೆ ಮೀಸಲಿಡಬೇಕು ಅಂತೇಳಿ ನಮಗೆ ಶಿಕ್ಷಣ ಇಲಾಖೆಯಿಂದ ಸೂಚನೆ ಬಂದಿದೆ. ಅದೇ ರೀತಿ ನಾವು ಈ ಮೊದಲೇ ಇಲ್ಲಿ ಶಾಲೆಯಲ್ಲಿ ನಾವು ಪ್ರತಿ ವರ್ಷ ನಾವು yoga ಡೇಯನ್ನು ಆಚರಿಸಿಕೊಂಡು ಬರ್ತಾ ಇದ್ದೇವೆ. ನಮ್ಮ ಸಮುದಾಯ ಆರೋಗ್ಯ ಕೇಂದ್ರದ ಮುಖ್ಯಸ್ಥರಾದಂಥ ನಮಿತಾ ಮೇಡಮ್ ಅವರಲ್ಲಿ ಕೇಳಿಕೊಂಡ ಮೇರೆಗೆ ಅವರು ಒಂದು ಈ ಊರಿಗೆ ನಮಗೆ ಒಂದು ವರವಾಗಿ ಸಿಕ್ಕಿದ್ದಾರೆ ಯೋಗಪಟು. ಅವರು ನಮ್ಮ ಮಕ್ಕಳಿಗೆ ಪ್ರತಿ ವರ್ಷ ಯೋಗ ಹೇಳಿಕೊಡ್ತಾ ಇದ್ದಾರೆ. ಈ ಸಲವೂ ನಮ್ಮ ಕರೆಗೆ ಹೋಗೊಟ್ಟು ಅವರು ನಮ್ಮ ಶಾಲೆಗೆ ಬಂದು ನಮ್ಮಿಂದ, ಮಕ್ಕಳಿಂದ ಮತ್ತು ಸೇರಿದಂಥ ಎಲ್ಲ ಪೋಷಕರಿಂದ ಕೂಡ ಒಂದು ಯೋಗವನ್ನು ಮಾಡಿಸಿಕೊಟ್ಟಿದ್ದಾರೆ. ಅವರಿಗೆ ನಾನು ಶಾಲಾ ವತಿಯಿಂದ ಹೃತ್ಪೂರ್ವಕ ಧನ್ಯವಾದಗಳನ್ನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೇನೆ.
ಹಾಗೆ ಮೇಡಮ್, ನೀವು ಹೇಳಿ, ನೀವು ಒಂದು yoga ಕ್ರೀಡಾಪಟುನೂ ಹೌದು.
ಇಲ್ಲ ಇಲ್ಲ, ಆ್ಯಕ್ಚುಲಿ ನಾನು ಯೋಗ ಕ್ರೀಡಾಪಟು ಏನಲ್ಲ.
ಹಾಗೆ
ನಾವು ಸಮುದಾಯ ಆರೋಗ್ಯ ಅಧಿಕಾರಿ. ನಂದು ಆಯುಷ್ಮಾನ್ ಆರೋಗ್ಯ ಮಂದಿರದ ಕೆಳಗಡೆ ನಾವು ಕೆಲಸ ಮಾಡ್ತೇವೆ. ನಾವು ಒಂದು ಆರೋಗ್ಯದ ಪರವಾಗಿ ಏನೆಲ್ಲ ಕೆಲಸ ಮಾಡಬೇಕು ಅದನ್ನು ನಾವು ಮಾಡಲೇಬೇಕು. ಅದು ಎಲ್ರಿಗೂ ಗೊತ್ತಿದೆ. ಸರ್ ಹೇಳಿದಾಗೆ ನಮ್ಮದು ಭಾರತ ದೇಶದಲ್ಲೇ ಹುಟ್ಟಿರುವಂಥದ್ದು ಯೋಗ. ಅದನ್ನು ನಾವು ಉಳಿಸಿ ಬೆಳೆಸುವುದು ನಮ್ಮ ಕರ್ತವ್ಯ. ಮುಂದಿನ ಜನಕ್ಕೂ ಕೂಡ ಅದನ್ನು ನಾವು ಬೆಳೆಸಿಕೊಂಡು ಹೋಗುವುದು ನಮ್ಮ ಕರ್ತವ್ಯ. ಆ ಲೆಕ್ಕದಲ್ಲಿ ನಾವು ಮಕ್ಕಳಿಗೆ ಯೋಗವನ್ನು ಹೇಳಿಕೊಟ್ಟಿದ್ದೇವೆ. ನನ್ನ ಪ್ರಕಾರ ಯೋಗ ಹೌದು, ನಮ್ಮ ದೇಹ ಸದೃಢವಾಗಿರಬೇಕು ಅಂದರೆ ನಾವು ಯೋಗ ಮಾಡಬೇಕು. ಅದರ ಜೊತೆಗೆ ದೇಹ ಸದೃಢವಾಗುವುದರ ಜೊತೆಗೆ ದೈಹಿಕವಾಗಿಯೂ ಜೊತೆಗೆ ಮಾನಸಿಕವಾಗಿಯೂ ಯೋಗ ನಮಗೆ ಸಹಾಯ ಆಗ್ತದೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಾವು ಈಗ ಮಕ್ಕಳಿಗೆ ಯೋಗ ಹೇಳಿಕೊಡುವುದರಿಂದ ಅವರಿಗೊಂದು ಪ್ರಾಬ್ಲಮ್ ಸಾಲ್ವಿಂಗ್ ಸ್ಕಿಲ್ ಇವಾಗಲೇ ಡೆವಲಪ್ ಆಗ್ತದೆ ಅಂತ. ಅವರಿಗೊಂದು ಜೀವನದಲ್ಲಿ ಆಗಿರ್ಬೋದು ಅಥವಾ ವಿದ್ಯಾಭ್ಯಾಸದಲ್ಲಿ ಆಗಿರ್ಬೋದು ಅಥವಾ ಮುಂದೆ ಅವರು ಡೆವಲಪ್ ಇದು ಬೆಳವಣಿಗೆ ಆಗ್ತಾ ಆಗ್ತಾ ಅವರಿಗೆ ಏನಾದರೂ ಲೈಫಲ್ಲಿ ಬೇರೆ ಪ್ರಾಬ್ಲಮ್ಸ್ಗಳು ಬರ್ಬೋದು, ಪರ್ಸ್ನಲ್ ಪ್ರಾಬ್ಲಮ್ಸ್ ಆಗಿರ್ಬೋದು, ಉದ್ಯೋಗದಲ್ಲಾಗಿರ್ಬೋದು, ಅಂಥದ್ದನ್ನು ಅವ್ರಿಗೆ ಏನು ಮಾಡ್ತಾರೆ, ಈ ಯೋಗ ಮಾಡೋದ್ರಿಂದ ದಿನಂಪ್ರತಿ ಬೆಳಿಗ್ಗೆ ಎದ್ದು ಯೋಗ ಮಾಡೋದ್ರಿಂದ ಅವರಿಗೊಂದು ಅದನ್ನು ಸಾಲ್ವ್ ಮಾಡುವಂಥ ಸ್ಕಿಲ್ ಅವರಲ್ಲಿ ಡೆವಲಪ್ ಆಗ್ಬೋದು ಅಂತ ನನ್ನ ಅನಿಸಿಕೆ. ಯಾಕಂದರೆ ಅದರಲ್ಲಿ ತಾಳ್ಮೆ ಜಾಸ್ತಿ. ನಾವು ಯೋಗ ಮಾಡೋದ್ರಿಂದ ನಮಗೆ ಎಕ್ಸ್ಪೀರಿಯನ್ಸ್ ಆಗುತ್ತೆ. ನಾವೊಂದು ತಾಳ್ಮೆ ತಾಳ್ಮೆಯಿಂದ ಇರ್ಬೋದು, ಒಂದು ರಚನೆ ಮಾಡ್ಬೋದು. ಆ ಥರ ಸ್ಕಿಲ್ ಅದರಲ್ಲಿ ಡೆವಲಪ್ ಆಗುತ್ತೆ ಅಂತ ನಮ್ಮ ಅನಿಸಿಕೆ.
ಹೌದು, ಖಂಡಿತವಾಗ್ಲೂ.
ಅದರಿಂದಾಗಿ ನಾವು ಮಕ್ಕಳಿಗೆ ಅದನ್ನು ಚಿಕ್ಕಂದಿನಿಂದಲೇ ಬೆಳೆಸಬೇಕು, ಅದನ್ನು ಹೇಳಿಕೊಡಬೇಕು, ಪ್ರತಿದಿನ ಅವರಿಗೆ ಅಭ್ಯಾಸ ಮಾಡುವ ಹಾಗೆ ಮಾಡಬೇಕು, ಆ ಎನ್ವಿರಾನ್ಮೆಂಟನ್ನು ಅವ್ರಿಗೆ ಕೊಡಬೇಕು ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಹಾಗೆಯೇ ಈಗ ಒಂದು ಭಾರತ ದೇಶಾದ್ಯಂತ ಹಲವಾರು ಜನರು ಯೋಗವನ್ನು ಮಾಡ್ತಾ ಇದ್ದಾರೆ. ಕೆಲವರು ಮಾಡ್ತಾ ಇದ್ದಾರೆ, ಕೆಲವರಿಗೆ ಮಾಡುವ ಮನಸ್ಸಿರುತ್ತೆ, ಕೆಲವರಿಗೆ ಮಾಡುವ ಮನಸ್ಸೇ ಇರುವುದಿಲ್ಲ. ಅದೇನು ಯೋಗ ಹಾಗೆ ಹೀಗೆ ಅಂತ ಹೇಳಿ ಒಂದು ಕೀಳರಿಮೆ ಕೆಲವರಲ್ಲಿ ಇದೆ. ಅಂಥವರಿಗೆ ನೀವು ಏನೊಂದು ಮೆಸೇಜನ್ನು ಕೊಡಲಿಕ್ಕೆ ಇಷ್ಟಪಡ್ತೀರಾ?
ಅವರು ಅದೇ ನಾವು ಹೇಳಿದ ಹಾಗೆ ಅವರು ಅಂದ್ಕೊಳ್ಬೇಕು. ಈಗ ಕೆಲವರಿಗೆ ನಾವು ಹೇಳುದು ದೇವರಿಲ್ಲ ಅಂತ ಹೇಳ್ತಾರೆ. ಸೊ ಅವರಿಗೆ ನೀವು ದೇವರನ್ನು ನಂಬಿ ಅಂತ ನಾವು ಅವರನ್ನು ಫೋರ್ಸ್ಫುಲಿ ಮಾಡಲಿಕ್ಕೆ ಆಗುದಿಲ್ಲ, ಯಾಕಂದರೆ ಅದು ಅವರ ಇಷ್ಟ. ನಾವು ಅವರ ಇಷ್ಟದ ಪ್ರಕಾರ ನಾವು ಹೋಗಬೇಕಾಗತ್ತೆ. ಕೆಲವರಿಗೆ ಮನಸ್ಸಲ್ಲೇ ಬರ್ತದೆ, ಹೌದು ಅವರು ಹೇಳುವುದು ಸರಿಯಾಗಿದೆ, ಯೋಗ ಮಾಡೋದ್ರಿಂದ ನನಗೆ ಬರೀ ದೈಹಿಕವಾಗಿ ಮಾತ್ರ ಅಲ್ಲ ಮಾನಸಿಕವಾಗಿಯೂ ನನ್ನ ಬೆಳವಣಿಗೆ ಆಗ್ಬೋದು ಅಂತ ಅವರಿಗೆ ಮನಸ್ಸಿಗೆ ಅನ್ನಿಸ್ಬೇಕು, ಅನ್ನಿಸ್ತದೆ. ಕೆಲವರಿಗೆ ಅನ್ನಿಸ್ತದೆ. ಅಂಥವ್ರಿಗೆ ಏನು ಮಾಡ್ತಾರೆ ಅವರು, ಒಂದೊಂದೇ ಯೋಗ ಮಾಡ್ತಾ ಮಾಡ್ತಾ, ಈಗ ನಾವು ಅದು ನಾನು ಹಾಗೆ ಹೇಳಿದಾಗೆ ದೇವರು ಇಲ್ಲ ಅಂತ ಹೇಳೋರಿಗೆ ನೀವು ದೇವರಿದೆ ಅಂತ ಹೇಳಿ ನಾವು ಅವರ ಫೋರ್ಸ್ಫುಲಿ ದೇವರನ್ನು ನಂಬಿಸ್ಲಿಕ್ಕೆ ಆಗೋದಿಲ್ಲ. ಹಾಗೆಯೇ ನಾನು ಇದನ್ನು ಅಂತಲೇ ಹೇಳ್ತೇನೆ, ಯಾವಾಗಲೂ ಅವರ ಮನಸ್ಸಲ್ಲಿ ಏನು ಬರ್ತದೆ ಅವರು ಅದನ್ನು ಮಾಡೋದು ಸರಿ.
ಹೌದು, ಓಕೆ, thank you madam. ಒಂದು ನಮ್ಮ ಒಂದು ಚಾನಲ್ಗೋಸ್ಕರ ಸರ್, ಹಾಗೆ thank you so much. ನೀವಿಬ್ಬರು ಮಾತಾಡಿದ್ದು ಯೋಗದ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ಕೊಟ್ಟಿದ್ದೀರಿ. Thank you so much. ಹಾಗೆಯೇ ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ಒಂದು ಯೋಗ ದಿನಾಚರಣೆ ಸಲುವಾಗಿ ಶಾಲೆಯಲ್ಲಿ ಮಾಡಿದಂತಹ ಒಂದು ಯೋಗ ಕಾರ್ಯಕ್ರಮವನ್ನು, ಹಾಗೆಯೇ ಮಹನೀಯರು ಯೋಗದ ಬಗ್ಗೆ, ಯೋಗವನ್ನು ಯಾಕೆ ಮಾಡಬೇಕು, ಇದರಿಂದ ಮಕ್ಕಳಿಗಾಗುವಂತಹ ಪ್ರಯೋಜನಗಳೇನು, ಹಾಗೆಯೇ ಮಾಡಲಿಕ್ಕೆ ಸ್ವಲ್ಪ ಇಂಟ್ರೆಸ್ಟ್ ಇರುವವರು ದಯವಿಟ್ಟು ಯೋಗವನ್ನು ಮಾಡಿ. ಇನ್ನೂ ಇಲ್ಲ ನಮಗೆ ಗೊತ್ತಿದೆ ಅನ್ನೋರಿಗೆ ಏನು ಹೇಳೋಕ್ಕಾಗಲ್ಲ. ಖಂಡಿತವಾಗ್ಲೂ ಯೋಗವನ್ನು ಮಾಡಿ, ಇದು ನಿಮ್ಮ ಆರೋಗ್ಯವನ್ನು ಹತೋಟಿಯಲ್ಲಿ ಇಡುವಲ್ಲಿ ತುಂಬಾ ನಿಮಗೆ ಸಹಾಯಕಾರಿಯಾಗುತ್ತೆ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ಈ ಒಂದು ವಿಡಿಯೋ ನಿಮ್ಗೆಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ತಿಳಿಸ್ತಾ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡ್ತಾ ಇರೋರಿಗೆ ತುಂಬ ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮುಂದೆ ಒಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ಟೇಕ್ ಕೇರ್, ಬಾಯ್, ನಮಸ್ಕಾರಗಳು. Thank you for watching.